ಪಾಕ್ ಗಡಿಯಲ್ಲಿ ಯುದ್ಧದ ಕಾರ್ಮೋಡಕ ಆವರಿಸಿದೆ. ಪಾಕಿಸ್ತಾನಕ್ಕೆ ಶಾಕ್ ಕೊಟ್ಟಿದೆ ಇಂಡಿಯಾ. ವಿವಿಧ ಏರ್ಲೈನ್ಸ್ಗಳು Air France, Lufthansa, British Airways, Etihad Airways, Air Oman ಸಂಸ್ಥೆಗಳಿಂದ shock ಎದುರಾಗಿದೆ ಪಾಕಿಸ್ತಾನಕ್ಕೆ. ಕೇವಲ ಭಾರತ ಮಾತ್ರ ಅಲ್ಲ, ಈ ರೀತಿ ಬೇರೆ ಬೇರೆ ದೇಶದ ಏರ್ಲೈನ್ಸ್ಗಳು ಕೂಡ ಶಾಕ್ ಕೊಡುವಂತಹ ಕೆಲಸ ಮಾಡ್ತಾ ಇದೆ. ಪಾಕಿಸ್ತಾನದ ಏರ್ ಝೋನ್ ಸಂಚಾರ ಬಂದ್ ಆಗಿರುವ ಹಿನ್ನೆಲೆ ಈ ರೀತಿಯ ಒಂದು ಪಾಕಿಸ್ತಾನಕ್ಕೆ ಬಿಸಿ ಮುಟ್ಟಿಸುವಂತಹ ಕೆಲಸ ಆಗ್ತಾ ಇದೆ. ಪಾಕಿಸ್ತಾನದ ವಾಯು ಪ್ರದೇಶವನ್ನ ಭಾರತಕ್ಕೆ ಪಾಕಿಸ್ತಾನ ಬಂದ್ ಮಾಡಿದೆ. ನೀವು ಬಂದ್ ಮಾಡೋದೇನು, ನಾವು ಬಂದ್ ಮಾಡ್ತೀವಿ ಅಂತ ಹೇಳಿ ಪಾಕಿಸ್ತಾನಕ್ಕೆ ಕೌಂಟರ್ ಕೊಡುವಂತಹ ಕೆಲಸ ಈಗಾಗಲೇ ಭಾರತದಿಂದ ಆಗಿದೆ. ಜೊತೆಗೆ ಅನೇಕ ಏರ್ಲೈನ್ಸ್ಗಳು ಕೂಡ ಈಗ ಸ್ಟಾಪ್ ಆಗಿದೆ. ಯುದ್ಧದ ಸುಳಿವು ಒಂದೊಂದು ರೀತಿಯಲ್ಲಿ ಸಿಗ್ತಾ ಇದೆ. ಈಗಾಗಲೇ ಯುದ್ಧ ಸನ್ನಿಹಿತ ಆಯ್ತಾ ಅನ್ನುವಂತಹ ಪ್ರಶ್ನೆ ಇರುವಾಗಲೇ ಒಂದೊಂದೇ ದಳಗಳು ತನ್ನ ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇವೆ. ಇದ್ರ ಮಧ್ಯೆ ಭಾರತದ ನೌಕಾಸೇನೆಗೆ ಐಎನ್ಎಸ್ ತಲ್ವಾರ್ ನೌಕಾಸೇನೆ ಸೇರಲಿದೆ. ಈ ಯುದ್ಧ ನೌಕೆ ಗೈಡೆಡ್ ಮಿಸೈಲ್ ಸಿಡಿಸುವ ಐಎನ್ಎಸ್ ತಲ್ವಾರ್ ಇದರಲ್ಲಿ ವಿಶೇಷತೆಯನ್ನ ಹೊಂದಿದೆ. ರಷ್ಯಾ ನೆರವಿನಿಂದ ಸಿದ್ಧವಾಗ್ತಾ ಇರುವಂತಹ ನೌಕೆ, ರಷ್ಯಾ ನೆರವಿನಿಂದ ಈ ಎರಡನೇ ತಲ್ವಾರ್ ಸಿದ್ಧವಾಗ್ತಾ ಇದೆ, ಐಎನ್ಎಸ್ ತಲ್ವಾರ್. ಇದೇ ಮೇ 28, 2025 ಭಾರತಕ್ಕೆ ಈ ಐಎನ್ಎಸ್ ತಲ್ವಾರ್ ಹಸ್ತಾಂತರ ಆಗ್ಲಿಕ್ಕಿದೆ. ನಮ್ಮ ಬತ್ತಳಿಕೆಯಲ್ಲಿ ಈಗಾಗಲೇ ಐಎನ್ಎಸ್ ವಿಕ್ರಾಂತ್ ಇದೆ, ಐಎನ್ಎಸ್ ಸೂರತ್ ಇದೆ. ಈ ಮಧ್ಯೆ ಈ ಐಎನ್ಎಸ್ ತಲ್ವಾರ್, ಐಎನ್ಎಸ್ ವಿಕ್ರಾಂತ್ ಅಂತೂ ದೈತ್ಯ. ಬರೀ ಐಎನ್ಎಸ್ ವಿಕ್ರಾಂತ್ ಇದೆ ಅಂದ್ರೆ ಸಾಕು, ಅರ್ಧ ಪಾಕಿಸ್ತಾನ್ ಉಡೀಸ್. ಇನ್ನ ಈ ಐಎನ್ಎಸ್ ತಲ್ವಾರ್ ಬೇರೆ ನಮ್ಮ ಬತ್ತಳಿಕೆಗೆ ಸೇರ್ಪಡೆ ಆಗ್ತಾ ಇದೆ. ಮುಂದೈತೆ ಪಾಕಿಸ್ತಾನಕ್ಕೆ ಮಾರಿ ಹಬ್ಬ. ಪಾಕ್ ಗಡಿಯಲ್ಲಿ ಯುದ್ಧದ ಕಾರ್ಮೋಡಕ ಆವರಿಸಿದೆ. ಪಾಕಿಸ್ತಾನಕ್ಕೆ ಶಾಕ್ ಕೊಟ್ಟಿದೆ ಇಂಡಿಯಾ. ವಿವಿಧ ಏರ್ಲೈನ್ಸ್ಗಳು Air France, Lufthansa, British Airways, Etihad Airways, Air Oman ಸಂಸ್ಥೆಗಳಿಂದ shock ಎದುರಾಗಿದೆ ಪಾಕಿಸ್ತಾನಕ್ಕೆ. ಕೇವಲ ಭಾರತ ಮಾತ್ರ ಅಲ್ಲ, ಈ ರೀತಿ ಬೇರೆ ಬೇರೆ ದೇಶದ ಏರ್ಲೈನ್ಸ್ಗಳು ಕೂಡ ಶಾಕ್ ಕೊಡುವಂತಹ ಕೆಲಸ ಮಾಡ್ತಾ ಇದೆ. ಪಾಕಿಸ್ತಾನದ ಏರ್ ಝೋನ್ ಸಂಚಾರ ಬಂದ್ ಆಗಿರುವ ಹಿನ್ನೆಲೆ ಈ ರೀತಿಯ ಒಂದು ಪಾಕಿಸ್ತಾನಕ್ಕೆ ಬಿಸಿ ಮುಟ್ಟಿಸುವಂತಹ ಕೆಲಸ ಆಗ್ತಾ ಇದೆ. ಪಾಕಿಸ್ತಾನದ ವಾಯು ಪ್ರದೇಶವನ್ನ ಭಾರತಕ್ಕೆ ಪಾಕಿಸ್ತಾನ ಬಂದ್ ಮಾಡಿದೆ. ನೀವು ಬಂದ್ ಮಾಡೋದೇನು, ನಾವು ಬಂದ್ ಮಾಡ್ತೀವಿ ಅಂತ ಹೇಳಿ ಪಾಕಿಸ್ತಾನಕ್ಕೆ ಕೌಂಟರ್ ಕೊಡುವಂತಹ ಕೆಲಸ ಈಗಾಗಲೇ ಭಾರತದಿಂದ ಆಗಿದೆ. ಜೊತೆಗೆ ಅನೇಕ ಏರ್ಲೈನ್ಸ್ಗಳು ಕೂಡ ಈಗ ಸ್ಟಾಪ್ ಆಗಿದೆ.
ಯುದ್ಧದ ಸುಳಿವು ಒಂದೊಂದು ರೀತಿಯಲ್ಲಿ ಸಿಗ್ತಾ ಇದೆ. ಈಗಾಗಲೇ ಯುದ್ಧ ಸನ್ನಿಹಿತ ಆಯ್ತಾ ಅನ್ನುವಂತಹ ಪ್ರಶ್ನೆ ಇರುವಾಗಲೇ ಒಂದೊಂದೇ ದಳಗಳು ತನ್ನ ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇವೆ. ಇದ್ರ ಮಧ್ಯೆ ಭಾರತದ ನೌಕಾಸೇನೆಗೆ ಐಎನ್ಎಸ್ ತಲ್ವಾರ್ ನೌಕಾಸೇನೆ ಸೇರಲಿದೆ. ಈ ಯುದ್ಧ ನೌಕೆ ಗೈಡೆಡ್ ಮಿಸೈಲ್ ಸಿಡಿಸುವ ಐಎನ್ಎಸ್ ತಲ್ವಾರ್ ಇದರಲ್ಲಿ ವಿಶೇಷತೆಯನ್ನ ಹೊಂದಿದೆ. ರಷ್ಯಾ ನೆರವಿನಿಂದ ಸಿದ್ಧವಾಗ್ತಾ ಇರುವಂತಹ ನೌಕೆ, ರಷ್ಯಾ ನೆರವಿನಿಂದ ಈ ಎರಡನೇ ತಲ್ವಾರ್ ಸಿದ್ಧವಾಗ್ತಾ ಇದೆ, ಐಎನ್ಎಸ್ ತಲ್ವಾರ್. ಇದೇ ಮೇ 28, 2025 ಭಾರತಕ್ಕೆ ಈ ಐಎನ್ಎಸ್ ತಲ್ವಾರ್ ಹಸ್ತಾಂತರ ಆಗ್ಲಿಕ್ಕಿದೆ. ನಮ್ಮ ಬತ್ತಳಿಕೆಯಲ್ಲಿ ಈಗಾಗಲೇ ಐಎನ್ಎಸ್ ವಿಕ್ರಾಂತ್ ಇದೆ, ಐಎನ್ಎಸ್ ಸೂರತ್ ಇದೆ. ಈ ಮಧ್ಯೆ ಈ ಐಎನ್ಎಸ್ ತಲ್ವಾರ್, ಐಎನ್ಎಸ್ ವಿಕ್ರಾಂತ್ ಅಂತೂ ದೈತ್ಯ. ಬರೀ ಐಎನ್ಎಸ್ ವಿಕ್ರಾಂತ್ ಇದೆ ಅಂದ್ರೆ ಸಾಕು, ಅರ್ಧ ಪಾಕಿಸ್ತಾನ್ ಉಡೀಸ್. ಇನ್ನ ಈ ಐಎನ್ಎಸ್ ತಲ್ವಾರ್ ಬೇರೆ ನಮ್ಮ ಬತ್ತಳಿಕೆಗೆ ಸೇರ್ಪಡೆ ಆಗ್ತಾ ಇದೆ. ಮುಂದೈತೆ ಪಾಕಿಸ್ತಾನಕ್ಕೆ ಮಾರಿ ಹಬ್ಬ. ಪಾಕ್ ಗಡಿಯಲ್ಲಿ ಯುದ್ಧದ ಕಾರ್ಮೋಡಕ ಆವರಿಸಿದೆ. ಪಾಕಿಸ್ತಾನಕ್ಕೆ ಶಾಕ್ ಕೊಟ್ಟಿದೆ ಇಂಡಿಯಾ. ವಿವಿಧ ಏರ್ಲೈನ್ಸ್ಗಳು Air France, Lufthansa, British Airways, Etihad Airways, Air Oman ಸಂಸ್ಥೆಗಳಿಂದ ಶಾಕ್ ಎದುರಾಗಿದೆ ಪಾಕಿಸ್ತಾನಕ್ಕೆ. ಕೇವಲ ಭಾರತ ಮಾತ್ರ ಅಲ್ಲ, ಈ ರೀತಿ ಬೇರೆ ಬೇರೆ ದೇಶದ ಏರ್ಲೈನ್ಸ್ಗಳು ಕೂಡ ಶಾಕ್ ಕೊಡುವಂತಹ ಕೆಲಸ ಮಾಡ್ತಾ ಇದೆ. ಪಾಕಿಸ್ತಾನದ ಏರ್ ಝೋನ್ ಸಂಚಾರ ಬಂದ್ ಆಗಿರುವ ಹಿನ್ನೆಲೆ ಈ ರೀತಿಯ ಒಂದು ಪಾಕಿಸ್ತಾನಕ್ಕೆ ಬಿಸಿ ಮುಟ್ಟಿಸುವಂತಹ ಕೆಲಸ ಆಗ್ತಾ ಇದೆ. ಪಾಕಿಸ್ತಾನದ ವಾಯು ಪ್ರದೇಶವನ್ನ ಭಾರತಕ್ಕೆ ಪಾಕಿಸ್ತಾನ ಬಂದ್ ಮಾಡಿದೆ. ನೀವು ಬಂದ್ ಮಾಡೋದೇನು, ನಾವು ಬಂದ್ ಮಾಡ್ತೀವಿ ಅಂತ ಹೇಳಿ ಪಾಕಿಸ್ತಾನಕ್ಕೆ ಕೌಂಟರ್ ಕೊಡುವಂತಹ ಕೆಲಸ ಈಗಾಗಲೇ ಭಾರತದಿಂದ ಆಗಿದೆ. ಜೊತೆಗೆ ಅನೇಕ ಏರ್ಲೈನ್ಸ್ಗಳು ಕೂಡ ಈಗ ಸ್ಟಾಪ್ ಆಗಿದೆ. ಯುದ್ಧದ ಸುಳಿವು ಒಂದೊಂದು ರೀತಿಯಲ್ಲಿ ಸಿಗ್ತಾ ಇದೆ. ಈಗಾಗಲೇ ಯುದ್ಧ ಸನ್ನಿಹಿತ ಆಯ್ತಾ ಅನ್ನುವಂತಹ ಪ್ರಶ್ನೆ ಇರುವಾಗಲೇ ಒಂದೊಂದೇ ದಳಗಳು ತನ್ನ ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇವೆ. ಇದ್ರ ಮಧ್ಯೆ ಭಾರತದ ನೌಕಾಸೇನೆಗೆ ಐಎನ್ಎಸ್ ತಲ್ವಾರ್ ನೌಕಾಸೇನೆ ಸೇರಲಿದೆ. ಈ ಯುದ್ಧ ನೌಕೆ ಗೈಡೆಡ್ ಮಿಸೈಲ್ ಸಿಡಿಸುವ ಐಎನ್ಎಸ್ ತಲ್ವಾರ್ ಇದರಲ್ಲಿ ವಿಶೇಷತೆಯನ್ನ ಹೊಂದಿದೆ. ರಷ್ಯಾ ನೆರವಿನಿಂದ ಸಿದ್ಧವಾಗ್ತಾ ಇರುವಂತಹ ನೌಕೆ, ರಷ್ಯಾ ನೆರವಿನಿಂದ ಈ ಎರಡನೇ ತಲ್ವಾರ್ ಸಿದ್ಧವಾಗ್ತಾ ಇದೆ, ಐಎನ್ಎಸ್ ತಲ್ವಾರ್. ಇದೇ ಮೇ 28, 2025 ಭಾರತಕ್ಕೆ ಈ ಐಎನ್ಎಸ್ ತಲ್ವಾರ್ ಹಸ್ತಾಂತರ ಆಗ್ಲಿಕ್ಕಿದೆ. ನಮ್ಮ ಬತ್ತಳಿಕೆಯಲ್ಲಿ ಈಗಾಗಲೇ ಐಎನ್ಎಸ್ ವಿಕ್ರಾಂತ್ ಇದೆ, ಐಎನ್ಎಸ್ ಸೂರತ್ ಇದೆ. ಈ ಮಧ್ಯೆ ಈ ಐಎನ್ಎಸ್ ತಲ್ವಾರ್, INS Vikrant ಅಂತೂ ದೈತ್ಯ. ಬರೀ INS Vikrant ಇದೆ ಅಂದ್ರೆ ಸಾಕು, ಅರ್ಧ ಪಾಕಿಸ್ತಾನ್ ಉಡೀಸ್. ಇನ್ನ ಈ INS ತಲ್ವಾರ್ ಬೇರೆ ನಮ್ಮ ಬತ್ತಳಿಕೆಗೆ ಸೇರ್ಪಡೆ ಆಗ್ತಾ ಇದೆ. ಮುಂದೈತೆ ಪಾಕಿಸ್ತಾನಕ್ಕೆ ಮಾರಿ ಹಬ್ಬ. ಪಾಕ್ ಗಡಿಯಲ್ಲಿ ಯುದ್ಧದ ಕಾರ್ಮೋಡಕ ಆವರಿಸಿದೆ. ಪಾಕಿಸ್ತಾನಕ್ಕೆ ಶಾಕ್ ಕೊಟ್ಟಿದೆ ಇಂಡಿಯಾ. ವಿವಿಧ ಏರ್ಲೈನ್ಸ್ಗಳು Air France, Lufthansa, British Airways, Etihad Airways, Air Oman ಸಂಸ್ಥೆಗಳಿಂದ ಶಾಕ್ ಎದುರಾಗಿದೆ ಪಾಕಿಸ್ತಾನಕ್ಕೆ. ಕೇವಲ ಭಾರತ ಮಾತ್ರ ಅಲ್ಲ, ಈ ರೀತಿ ಬೇರೆ ಬೇರೆ ದೇಶದ ಏರ್ಲೈನ್ಸ್ಗಳು ಕೂಡ ಶಾಕ್ ಕೊಡುವಂತಹ ಕೆಲಸ ಮಾಡ್ತಾ ಇದೆ. ಪಾಕಿಸ್ತಾನದ ಏರ್ ಝೋನ್ ಸಂಚಾರ ಬಂದ್ ಆಗಿರುವ ಹಿನ್ನೆಲೆ ಈ ರೀತಿಯ ಒಂದು ಪಾಕಿಸ್ತಾನಕ್ಕೆ ಬಿಸಿ ಮುಟ್ಟಿಸುವಂತಹ ಕೆಲಸ ಆಗ್ತಾ ಇದೆ. ಪಾಕಿಸ್ತಾನದ ವಾಯು ಪ್ರದೇಶವನ್ನ ಭಾರತಕ್ಕೆ ಪಾಕಿಸ್ತಾನ ಬಂದ್ ಮಾಡಿದೆ. ನೀವು ಬಂದ್ ಮಾಡೋದೇನು, ನಾವು ಬಂದ್ ಮಾಡ್ತೀವಿ ಅಂತ ಹೇಳಿ ಪಾಕಿಸ್ತಾನಕ್ಕೆ ಕೌಂಟರ್ ಕೊಡುವಂತಹ ಕೆಲಸ ಈಗಾಗಲೇ ಭಾರತದಿಂದ ಆಗಿದೆ. ಜೊತೆಗೆ ಅನೇಕ ಏರ್ಲೈನ್ಸ್ಗಳು ಕೂಡ ಈಗ ಸ್ಟಾಪ್ ಆಗಿದೆ. ಯುದ್ಧದ ಸುಳಿವು ಒಂದೊಂದು ರೀತಿಯಲ್ಲಿ ಸಿಗ್ತಾ ಇದೆ. ಈಗಾಗಲೇ ಯುದ್ಧ ಸನ್ನಿಹಿತ ಆಯ್ತಾ ಅನ್ನುವಂತಹ ಪ್ರಶ್ನೆ ಇರುವಾಗಲೇ ಒಂದೊಂದೇ ದಳಗಳು ತನ್ನ ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇವೆ. ಇದ್ರ ಮಧ್ಯೆ ಭಾರತದ ನೌಕಾಸೇನೆಗೆ INS ತಲ್ವಾರ್ ನೌಕಾಸೇನೆ ಸೇರಲಿದೆ. ಈ ಯುದ್ಧ ನೌಕೆ ಗೈಡೆಡ್ ಮಿಸೈಲ್ ಸಿಡಿಸುವ INS ತಲ್ವಾರ್ ಇದರಲ್ಲಿ ವಿಶೇಷತೆಯನ್ನ ಹೊಂದಿದೆ. ರಷ್ಯಾ ನೆರವಿನಿಂದ ಸಿದ್ಧವಾಗ್ತಾ ಇರುವಂತಹ ನೌಕೆ, ರಷ್ಯಾ ನೆರವಿನಿಂದ ಈ ಎರಡನೇ ತಲ್ವಾರ್ ಸಿದ್ಧವಾಗ್ತಾ ಇದೆ, INS ತಲ್ವಾರ್. ಇದೇ ಮೇ 28, 2025 ಭಾರತಕ್ಕೆ ಈ INS ತಲ್ವಾರ್ ಹಸ್ತಾಂತರ ಆಗ್ಲಿಕ್ಕಿದೆ. ನಮ್ಮ ಬತ್ತಳಿಕೆಯಲ್ಲಿ ಈಗಾಗಲೇ INS Vikrant ಇದೆ, INS Surat ಇದೆ. ಈ ಮಧ್ಯೆ ಈ INS ತಲ್ವಾರ್, INS Vikrant ಅಂತೂ ದೈತ್ಯ. ಬರೀ INS Vikrant ಇದೆ ಅಂದ್ರೆ ಸಾಕು, ಅರ್ಧ ಪಾಕಿಸ್ತಾನ್ ಉಡೀಸ್. ಇನ್ನ ಈ INS ತಲ್ವಾರ್ ಬೇರೆ ನಮ್ಮ ಬತ್ತಳಿಕೆಗೆ ಸೇರ್ಪಡೆ ಆಗ್ತಾ ಇದೆ. ಮುಂದೈತೆ ಪಾಕಿಸ್ತಾನಕ್ಕೆ ಮಾರಿ ಹಬ್ಬ.